ಆ ಮೆಟ್ಟಲು ಶುಭ ಅಶುಭ ಅನ್ನೋದು ನಾಲ್ಕು ದಿಕ್ಕಿಗೆ, ಉತ್ತರದ ಈಶಾನ್ಯದಲ್ಲಿ ಮನೆಗೆ ಮೆಟ್ಟಲು ಮಾಡ್ಕೊಬೋದು, ಪೂರ್ವ ಈಶಾನ್ಯದಲ್ಲಿ ಮನೆಗೆ ಮೆಟ್ಟಲು ಮಾಡ್ಕೊಬೋದು. ಅದೇ ರೀತಿ ನಾವು ಒಂದು ವೇಳೆ ದಕ್ಷಿಣದ ದಿಕ್ಕಿನ ನಿವೇಶನ ಅಂತ ಬಂದಾಗ ಅದನ್ನೂ ಸಹ ನೀವು ಸ್ವಲ್ಪ ತ್ಯಾಗಮಯ ಮನೋಭಾವದಿಂದ ಜಾಗನ ಉಳಿಸದೆ, ಜಾಗ ಬೆಳಕು ಗಾಳಿ ಬರಲಿ ಅಪ್ಪ ಅಂತ ಹೇಳಿದ್ರೆ ದಕ್ಷಿಣ ದಿಕ್ಕಿನ ನಿವೇಶನಕ್ಕೆ ಪೂರ್ವಾಭಿಮುಖವಾಗಿ ಪೂರ್ವದ ಬಾಗಿಲಿಟ್ಕೊಂಡು ಅದಕ್ಕೂ ಸಹ ಪೂರ್ವದಲ್ಲೇ ಮೆಟ್ಲಿಟ್ಕೊಬೋದು. ಅದು ಒಂದರ ಮೇಲೆ ಒಂದು ಅವಲಂಬಿತ ಆಗಿದೆ. ಗಾರೆ ಕೆಲಸದವರು, ಆರ್ಕಿಟೆಕ್ಟ್ಸು, ವಾಸ್ತುಶಿಲ್ಪಕಾರರು, ಮನೆಯವರು ಪ್ರಯೋಗ ಮಾಡಬಾರ್ದು. ಪಟ್ಟಿ ಏನಿದೆ ಆ ರೂಲನ್ನು ಫಾಲೋ ಮಾಡಿದ್ರೆ ರೂಲ್ ಬರ್ತೀರಾ, ಮೆಟ್ಟಲು ಹತ್ತುವಾಗ ಮನೆಗೆ ಲಾಭನೇ ಬರುತ್ತೆ. ಅದೇ
ಪಶ್ಚಿಮಾಭಿಮುಖದಲ್ಲಿರುವ ಮನೆಗೆ ಯಾವ ರೀತಿ ಮೆಟ್ಲು ಸೂಕ್ತ?
ಪಶ್ಚಿಮಾಭಿಮುಖ ಶುಭ ಜಾಗದಲ್ಲಿ ಪಶ್ಚಿಮದ ವಾಯುವಿಂದ ಪ್ರವೇಶ ಮಾಡಿಕೊಂಡು ನಾರ್ತ್ ಈಸ್ಟ್ವರೆಗೂ ಪ್ಯಾಸೇಜ್ ಬಿಟ್ಕೊಳ್ಳಿ. ಉತ್ತರ ಈಶಾನ್ಯದಲ್ಲಿ ಸೋಪಾನವನ್ನು ಹತ್ಕೊಂಡು ಉತ್ತರಕ್ಕೆ ಬಾಗಿಲಿಟ್ಕೊಂಡು ಪೂರ್ವ ಮತ್ತು ಉತ್ತರ ಈಶಾನ್ಯದ ನಿವೇಶನಗಳ ಸಿಗುವಂಥ ಸಂಪೂರ್ಣ ಸವಲತ್ತಿನ ಅನುಭವಗಳು ಮತ್ತು ಅನುಗ್ರಹಗಳು ಇದೇ ದಿಕ್ಕಿಗೆ ಸಿಗುತ್ತೆ. ಸಂತೋಷ, ನೆಮ್ಮದಿ ನಿಮ್ಮದಾಗುತ್ತೆ. ವಾಸ್ತು ಕ್ರಮದಲ್ಲಿ ಅದನ್ನೇ ಬಳಸ್ಬೇಕು ನಾವು.
ಈಗ ಮೆಟ್ಟಿಲುಗಳು 1 2 3 ಅಂದ್ರೆ ಲಾಭ ನಷ್ಟ ಲಾಭ ಅಂತ ಹೇಳಿದ್ರಿ. ಇದು ಲಾಭ ನಷ್ಟ ಲಾಭ ನಷ್ಟಕ್ಕೆ ಅಷ್ಟೇ ಸಂಬಂಧಪಟ್ಟಿದ್ಯಾ ಅಥವಾ ಅದು ಎಲ್ಲದಕ್ಕೂ ಅನ್ವಯಿಸುತ್ತಾ?
ಲಾಭ ನಷ್ಟ ಅನ್ನೋದು ಒಂದು ಅಷ್ಟೈಶ್ವರ್ಯಗಳ ಸಂಕೇತ. ನಿಮಗೆ ಮನೆಯಲ್ಲಿ ಓದುವಂಥ ಮಕ್ಕಳು ಇರ್ತಾರೆ, ದುಡಿಮೆ ಮಾಡುವಂಥ ಹಿರಿಯರಿರ್ತಾರೆ, ಇದು ಮಾಡಿ ಸಂಪಾದನೆ ಮಾಡಿ ಅದರಿಂದ ಅಭಿವೃದ್ಧಿ ಮಾಡಿ ವ್ಯಾಪಾರ ಮಾಡೋದಿರುತ್ತೆ. ಲಾಭ ನಷ್ಟ ಅನ್ನೋದಲ್ಲಿ ಗ್ಯಾಸ್ ಖಾಲಿ ಆಗ್ಬೋದು, ಮನೆಯಲ್ಲಿ ಅಕ್ಕಿ ಒದಗದೇ ಇರ್ಬೋದು. ನಷ್ಟ ಅಂದರೆ ಒದಗಬಾರ್ದು ಅಂತ, ಲಾಭ ಅಂದರೆ ಇದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಗ್ಯಾಸು ಆಫ್ ಆಗಿದೆ, ಅಡುಗೆ ಆದಮೇಲೆ ಒಂದು ಸಂಕಷ್ಟ ಇರೋದೆ, ಕಷ್ಟಕ್ಕೆ ಸಿಕ್ಕಾಕಂದೆ ಮಾಡೋದೇ ನಷ್ಟಗಳಿಲ್ಲದಿರುವಂಥ ಲಾಭ. ಬ್ಯಾಲೆನ್ಸ್ ಶೀಟ್ ಬಗ್ಗೆ ನಾನು ಮಾತಾಡ್ತೀನಿ. ಲಾಭದ ಸಂಕೇತ ಅಂದರೆ ಆರೋಗ್ಯದಲ್ಲೂ ಲಾಭ ಇರಬೇಕು, ಮಕ್ಕಳು ಹೇಳಿದ ಮಾತು ಕೇಳಬೇಕು, ತಂದೆ ತಾಯಿಗೆ ಆರೋಗ್ಯ ಇರಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಬಾರ್ದು, ನೆಮ್ಮದಿಯ ಜೀವನ ನಿಮ್ಮದಾಗಬೇಕು, ಒಂದು ನೋವಿಲ್ಲದೆ ಇರುವುದೇ ಲಾಭ. ನೀವು ಪ್ರತಿದಿನ ಗಾಯ ಮಾಡಿಕೊಳ್ಳದೆ ಸುಮ್ಮನೆ ಕೂತಿದ್ರು ಕೂಡ ಅದು ಲಾಭ. ನೀವು ಹತ್ತುವಾಗ ಒಂದು ಮಾಡುವಂಥ ಕೆಲಸದಲ್ಲಿ ನಷ್ಟ ನಡೆದ್ರೆ ಅದು ಹಣದಲ್ಲಿ ಹೆಂಗೆ ನಾನು ನಿಮಗೆ ಒಂದು ಅಡ್ಜಸ್ಟ್ಮೆಂಟ್ ಮಾಡಲಿ? ಹಾಗಾಗಿ ನಷ್ಟ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮಾತ್ರ ನೋಡಬೇಡಿ. ಲಾಭ ನಷ್ಟ ಅಂದರೆ ಜನಗಳಿಗೆ ಕಪ್ಪು ಬಿಳುಪು, ಒಳ್ಳೆಯದು ಕೆಟ್ಟದು ಅನ್ನೋದನ್ನು ಭಾಳ ಸುಲಭದಲ್ಲಿ ತಲುಪಲಿ ಅನ್ನೋ ಉದ್ದೇಶದಿಂದ ನಾನು ಲಾಭ ನಷ್ಟ ಅಂತ ಹೇಳ್ತಿದ್ದೇನೆ. ಲಾಭ ನಷ್ಟ ಅಂತ ಹೇಳಿದ್ರೆ ಮನೆಯಲ್ಲಿ ಬರುವಂಥ ನೀರಿಗೆ ಬಳಸಿದ್ರೂ ಸಹ ಬಿಲ್ಲಲ್ಲಿ ಒದಗಿ ಬರಬೇಕು, ತರುವಂಥ ಅಕ್ಕಿ ಸಹ ಒದಗಿ ಬರಬೇಕು.
ಸೊ ಒಟ್ಟಾರೆ ಎಲ್ಲ ರೀತಿಯಲ್ಲೂ ಆರೋಗ್ಯ, ಐಶ್ವರ್ಯ ಎಲ್ಲನೂ ಸಂಬಂಧಪಟ್ಟಾಗ ಹೇಳ್ತಾ ಇದ್ದಾರೆ.
ಮಲಗುವಂಥ ಯಜಮಾನರು ಊಟ ಮಾಡಿ ತೇಗ್ ಬಂದಮೇಲೆ ನಿದ್ದೆ ಮಾತ್ರ ಬಳಸದೆ ನಿದ್ದೆ ಮಾಡಿದ್ರೆ ಲಾಭನ ನಷ್ಟನ ನೀವೇ ಹೇಳಿ, ಜೋರಾಗಿ ಹೇಳಿ.
ಲಾಭ ಲಾಭ ಇದೆ ಅದರಲ್ಲಿ.
ಹೌದು, ಆ ರೀತಿ.